ಐಪಿಎಲ್ನಲ್ಲಿ ಇದೀಗ Vignesh Puthur ಎಂಬ ಹೊಸ ತಾರೆಯ ಉದಯವಾಗಿದೆ. ಆಡಿದ ಮೊದಲ ಪಂದ್ಯದಲ್ಲಿ ಮೂವರು ಘಟಾನುಘಟಿಗಳ ವಿಕೆಟ್ ಕಬಳಿಸಿ ತನ್ನನ್ನು ಆಡಿಸಿದ ಮುಂಬೈ ಇಂಡಿಯನ್ಸ್ ಆಯ್ಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಮುಂಬೈ ಇಂಡಿಯನ್ಸ್ಗೆ ಟ್ಯಾಲೆಂಟ್ ಹಂಟ್ನಲ್ಲಿ ಸಿಕ್ಕ ಈ ಯುವಕ ತಾನು ಭರವಸೆಯ ಕ್ರಿಕೆಟಿಗನಾಗಬಲ್ಲೆ ಅನ್ನುವುದನ್ನ ತೋರಿಸಿಕೊಟ್ಟಿದ್ದಾನೆ. ಚೆಪಾಕ್ ಕ್ರೀಡಾಂಗಣದಲ್ಲಿ ಭಾನುವಾರ ಪಂದ್ಯಕ್ಕೂ ಮೊದಲು ಅಂತಿಮ 11ನಲ್ಲಿ ಈತನ ಹೆಸರು ಇರಲಿಲ್ಲ. ಆದ್ರೆ ಯಾವಾಗ ಮುಂಬೈ ತಂಡ ಬ್ಯಾಟಿಂಗ್ ಮುಗಿಸಿ ಫೀಲ್ಡಿಂಗ್ಗೆ ಇಳಿಯುವಾಗ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ Rohit Sharma ಬದಲು Vignesh Puthur ಅವರನ್ನ ಕಣಕ್ಕಿಳಿಸಿತ್ತು. ಚೆನ್ನೈ ಪಂದ್ಯಕ್ಕೆ ಕೇವಲ 156 ರನ್ಗಳ ಗುರಿ ಇದ್ದಿದ್ರಿಂದ ಯಾರೇ ಬೌಲಿಂಗ್ ಮಾಡಿದ್ರೂ ಕತೆ ಅಷ್ಟೇ ಎಂಬುದು ಎಲ್ಲರ ಎಣಿಕೆಯಾಗಿತ್ತು. ಆದ್ರೆ ಕೇರಳ ಮೂಲದ ಈ ಎಡಗೈ ಸ್ಪಿನ್ನರ್ ಸೆಟ್ ಆಗಿದ್ದ ನಾಯಕ ಋತುರಾಜ್ ಗಾಯಕ್ವಾಡ್ ಬಳಿಕ ಆಲ್ರೌಂಡರ್ಗಳಾದ ಶಿವಂ ದುಬೆ, ದೀಪಕ್ ಹೂಡಾ ಅವರ ವಿಕೆಟ್ ಕೀಳುವ ಮೂಲಕ ತನ್ನ ಸಾಮರ್ಥ್ಯ ಸಾಬೀತುಪಡಿಸಿದ. ಪಂದ್ಯವನ್ನೇನೋ ಚೆನ್ನೈ ಸೂಪರ್ ಕಿಂಗ್ಸ್ ಗೆದ್ದಿತ್ತು. ಆದ್ರೆ ಈ ಯುವಕ ಕ್ರಿಕೆಟ್ ಜಗತ್ತಿನ ಗಮನ ಸೆಳೆದ.